ಇನ್ಕಲಾಬ್ ಜಿಂದಾಬಾದ್! ಬೀದಿ ವ್ಯಾಪಾರಿಗಳ ಹೋರಾಟ ಯಶಸ್ವಿಯಾಗಲಿ! ಬೀದಿ ವ್ಯಾಪಾರಿಗಳ ಹೋರಾಟ ಯಶಸ್ವಿಯಾಗಲಿ! ಬೀದಿ ವ್ಯಾಪಾರಿಗಳು ಕ್ರಿಮಿನಲ್ಗಳಲ್ಲ! ಬೀದಿ ವ್ಯಾಪಾರಿಗಳು ಕ್ರಿಮಿನಲ್ಗಳಲ್ಲ! ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾತು ಹೇಳ್ತಾರೆ, ಸಂಘಟನೆ, ಸಂಘರ್ಷ, ಹೋರಾಟ. ಇವತ್ತು ನೀವು ಎಲ್ಲರೂ ಇಲ್ಲಿ ಬಂದಿದ್ದೀರಾ. ನೀವ್ ಯಾವ್ದಾದ್ರು ಒಂದು ರಾಜಕಾರಣಿ ಹೋರಾಟಕ್ಕೆ ಹೋಗಿ, ಜನ ಸೇರಿರ್ತಾರೆ ಅಲ್ಲಿ. ಆದ್ರೆ ಹೆಂಗ್ ಸೇರ್ತಾರೆ? ದೊಡ್ಡ ಬಿರಿಯಾನಿ ಮತ್ತೆ ಪ್ಯಾಕೆಟ್. ಇವತ್ತು ನೀವು ಒಬ್ಬೊಬ್ರು ಬಂದಿದ್ದೀರಲ್ಲ, ಯೋಚನೆ ಮಾಡಿ. ಒಂದಿನ ನೀವು ಕೆಲಸ ಮಾಡಿದ್ರೆ ಎಷ್ಟು ಎಷ್ಟು ಒಂದ್ ಇಪ್ಪತ್ತು ಸಾವಿರ.
ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ತಾವು ಸಮಸ್ಯೆ ಹೇಳಿ ಸರ್.
ಸರ್, ನಮ್ ಸಮಸ್ಯೆಗಳು ಏನಿಲ್ಲ ಸರ್. ನೀಟಾಗಿ ವ್ಯಾಪಾರ ಮಾಡಕ್ ಎಲ್ಲೂ ಬಿಡಲ್ಲ ನಮ್ಗೆ, ಮರ್ಯಾದೆ ಬಿಡಲ್ಲ. ಎಲ್ಲಾ ತರ ಇದ್ರೂನು ಎತ್ತೋದು ಮಾಡೋದು ಎಲ್ಲಾ ತರನು ತೊಂದರೆಗಳು ನಮ್ಗೆ ಆವಾಗ ಆವಾಗ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡೋರು ಕೊಡ್ತಾ ಇರ್ತಾರೆ. ಈಗ ಇತ್ತೀಚೆಗೆ ಇವಾಗ ನಮ್ಮ ಡಿ ಕೆ ಶಿವಕುಮಾರ್ ಅಂತ ಮುಖ್ಯಮಂತ್ರಿಗಳು, ಅವ್ರು ಏನಾದ್ರು ಟೋಟಲ್ ಎಂಟೈರ್ ಬೆಂಗಳೂರಲ್ಲಿ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡಂಗಿಲ್ಲ ಅಂತ. ನಮ್ಮ ಹಕ್ಕು, ನಮ್ಮ ಬದುಕು ಫುಟ್ಪಾತ್ ಅಲ್ಲಿ ನಡಿಬೇಕು ಆಗಿದ್ರೆ ವ್ಯಾಪಾರ ಮಾಡಬೇಕಾದ್ರೆ ನಮ್ ಕೇಳಿದ್ರೆ ಫುಟ್ಪಾತ್ ಅವನು ಅಂತ ನಾವ್ ಹೇಳ್ತೀವಿ. ಫುಟ್ಪಾತ್ ಅನ್ನೋದು ಫುಟ್ಪಾತ್ ನಮ್ಗೆ ಕೊಡ್ಬೇಕು. ನಾವು ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ಬೇಕು, ಬದುಕ್ಬೇಕು, ನಮ್ಮ ಮಕ್ಕಳು. ಈಗ ಅದ್ ಬಿಟ್ರೆ ನಮ್ಗೆ ಇದು ಬಿಟ್ರೆ ಬೇರೆ ಏನೂ ಬರಲ್ಲ ಸರ್. ಇಪ್ಪತ್ತು ವರ್ಷದಿಂದ ವ್ಯಾಪಾರ ಮಾಡ್ಕೊಂಡ್ ಬಂದಿರೋದು ನಾನು. ನನ್ಗೆ ಎರಡು ಮಕ್ಳು ಇದಾರೆ. ನಾನು ಎಲ್ಲಿ ಹೋಗ್ಲಿ, ಏನ್ ಕೆಲಸ ಮಾಡ್ಲಿ? ಇವಾಗ ಗಾಡಿಗಳು ಕೊಡ್ತೀನಿ, ತಗೊಂಡೋಗಿ ನೀವು ಗಾಡಿಯಲ್ಲಿ ವ್ಯಾಪಾರ ಮಾಡಿ ಅಂತಾರೆ. ಖಂಡಿತ ಸರಿ ಒಪ್ಪಲ್ಲ. ಗಾಡಿ ಎಲೆಕ್ಟ್ರಿಕ್ ಗಾಡಿ ಚಾರ್ಜಿಂಗ್ ಹಾಕೋದು, ನಾನು ಪಾರ್ಕ್ ಎಲ್ಲಿ ಮಾಡೋದು? ಐದ್ ಗಂಟೆಯಿಂದ ವ್ಯಾಪಾರಗಳು ಶುರು ಆಗುತ್ತೆ. ಐದ್ ಗಂಟೆ ವ್ಯಾಪಾರಗಳು ಶುರು ಆದ್ರೆ ಟ್ರಾಫಿಕ್ ಮಸೂದೆಗಳು ಇರುತ್ತೆ. ಅಲ್ಲಿ ಹೋಗಿ ನಾನು ವ್ಯಾಪಾರ ಮಾಡಿದ್ರೆ ಸಾವಿರ ಜನ ಮತ್ತೆ ಕಂಪ್ಲೇಂಟ್ ಕೊಡ್ತಾರೆ. ಕಾರು, ಬೈಕ್, ಓಡಾಡೋರು, ಮಕ್ಕಳು ಸ್ಕೂಲು, ಸಾವಿರ ಜನ ತರ ಕಂಪ್ಲೇಂಟ್ ಕೊಟ್ರೆ ಮತ್ತೆ ಅಲ್ಲೂ ವ್ಯಾಪಾರ ಮಾಡಕ್ ಬಿಡಲ್ಲ. ನಮ್ಮ ವ್ಯಾಪಾರ ಮಾಡಕ್ ಬಿಡ್ಬೇಕಾದ್ರೆ ನಾವ್ ಎಲ್ಲೆಲ್ಲಿದ್ದೀನಿ ಅಲ್ಲೇ ನಮ್ ನ್ಯಾಚುರಲ್ ಮಾರ್ಕೆಟ್ ಅಂತ ಘೋಷಿಸ್ಬೇಕು, ವ್ಯಾಪಾರ ಮಾಡಕ್ ದಾರಿ ಮಾಡ್ಕೊಡ್ಬೇಕು, ಅಲ್ಲೇ ನಮ್ಮ ಬದುಕು. ಆ ತರ ನಮ್ ಜೀವನ ಮಾಡಕ್ ಕೊಟ್ರೆ ಹೆಂಗೆ ಇವಾಗ B D complex, B B M P complex ಗಳಲ್ಲಿ ಅಂಗಡಿಗಳು ಕೊಟ್ಟವ್ರೆ ten by ten, ten by twenty, ten by forty. ಆ ತರ ನಮ್ಗೆ ಏನಿದೆ, ಒಂದೊಂದ್ ಮಂಚ ನಾಲ್ಕು ಅಡಿಗೆ ಆರು ಅಡಿ, ಆ ಒಂದೊಂದ್ ತರ ಮಂಚ ಅವ್ರವ್ರ ಜೀವನ ಮಾಡಕ್ ಅವ್ರವ್ರು ಕೊಟ್ಬಿಟ್ರೆ ಸರ್ ಎಷ್ಟೋ ಜೀವನ ಮಾಡ್ಬೋದು ಸರ್. ಆ ತರ ನೋಡಕ್ ಹೋದ್ರೆ ಬೆಂಗಳೂರಲ್ಲಿ ತುಂಬಾ ಬೇಕಾಬಿಟ್ಟಿ ಜನಗಳು ಬಿದ್ದಿದೆ. ವ್ಯಾಪಾರಗಳು ಅದಕ್ಕೆ ಏನು ಮಾಡ್ಬಲ್ಲ. ಅಂತ ಜನಗಳೆಲ್ಲ ನೀಟಾಗಿ ಮಾಡ್ಕೊಂಡು ನಮ್ಮ ವ್ಯಾಪಾರ ಮಾಡಕ್ ಕೂಡಲೇ ಒಂದೊಂದು ಕ್ಲೀನ್ ಮಾಡ್ತಾರೆ ಮಾಡ್ಲಿ. ನಮ್ಗೆ ಅನುಕೂಲ ಏನ್ ಬೇಕು, ನಾವು ವ್ಯಾಪಾರ ಮಾಡ್ಬೇಕು. ನಾವು ಹೋರಾಟ ಏನು, ನಮ್ಮ ಬದುಕಕ್ಕು.
ಆ, ನೋಡಿ, ನೀವೇ ಗಮನಿಸ್ಕೊಂಡ್ ಬರ್ತಾ ಇದ್ದೀರಾ, ಬೆಂಗಳೂರು ವಿಜಯನಗರ ಆಗ್ಲಿ, ಮಾರ್ಕೆಟ್ ಆಗ್ಲಿ, ಕಲಾಸಿಪಾಳ್ಯ ಆಗ್ಲಿ, ಆ, ಸುಮಾರು ಬಿ ಬಿ ಎಂ ಪಿ ಅವರು ಒಂದು ಸಂಕೀರ್ಣ ಕಟ್ಟಿದ್ದಾರೆ. ಆ ಸಂಕೀರ್ಣ ಕಟ್ಟಿರೋದ್ರಿಂದ ಫುಟ್ಪಾತ್ ವ್ಯಾಪಾರಿಗಳಿಗೆ ಎಲ್ಲೋ ಒಳ್ಳೇದಾಗ್ತಾ ಇದೆ ಅನ್ಸುತ್ತೆ. ಸರ್ಕಾರದವರು ನಿಮ್ಗೆ ಒಳ್ಳೇದೇ ಮಾಡ್ತಾ ಇದ್ರಲ್ಲ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ಒಳ್ಳೇದಿಲ್ಲ. ಬಿ ಬಿ ಎಂ ಪಿ ಅವ್ರ ಬಗ್ಗೆ, ಅಧಿಕಾರಿಗಳ ಬಗ್ಗೆ, ಫುಟ್ಪಾತ್ ಬಗ್ಗೆ, ಕಾಯ್ದೆ ಕಾಯ್ದಾ ಕಾನೂನು ಬಗ್ಗೆನೇ ಗೊತ್ತಿಲ್ಲ.
ಅಲ್ಲ, ಬಿಲ್ಡಿಂಗ್ ಕಟ್ಟಿರಲ್ಲ ಸರ್, ಅದಾದ್ಮೇಲೆ ನಿಮ್ಗೆ
ಸರ್, ಬಿಲ್ಡಿಂಗ್ ಕಟ್ಟವ್ರೆ, ಬಿಲ್ಡಿಂಗ್ ಕಟ್ಟಿರೋದು ಯಾರು ಕೊಡ್ತಾರೆ ಸರ್? ಬಡವ್ರು ನಮ್ ತರ ಕೊಡ್ತಾರೆ ಸರ್? ಅಲ್ಲಿ ಲೋಕಲ್ ಲೀಡರ್ಗಳು ಇರ್ತಾರೆ, ಅವ್ರ ಕೈಗೆ ಹೋಗುತ್ತೆ. ಅವನ ಫುಟ್ಪಾತ್ ಅಲ್ಲಿ ಅವ್ರ ಕಡೆ ಒಂದ್ ಇರ್ತಾರೆ, ಅವ್ರವ್ರಿಗೆ ಕೊಡ್ತಾರೆ. ನಮ್ಗೆ ಎಲ್ಲಿ ಬರುತ್ತೆ ಸರ್? ನಮ್ಮ ಹಕ್ಕು ನಮ್ಗೆ ಯಾರು ಕೇಳೋರಿಲ್ಲ ಸರ್. ಕೇಳಿದ್ರೆ ಇಬ್ರು ಮೂರ್ ಜನ ಕೇಳ್ತಾರೆ, ಬಾರಪ್ಪ ನೋಡ್ತೀನಿ ಅಂತಾರೆ. ದುಡ್ಡು ಕೊಟ್ರೆ ಯಾವ ದುಡ್ಡು ಇಲ್ಲದೆ ಯಾವ್ದು ವ್ಯವಹಾರ ನಡೆಯಲ್ಲ ಸರ್. ನಮಗ್ ಕೇಳ್ತಿರೋದು, ನಾವು ಅಲ್ಲಿ ವ್ಯಾಪಾರ ಮಾಡ್ತಿದ್ವಿ, ಅಲ್ಲೇ ನಮ್ಗೆ ಜ- ಜಾಗ ಮಾಡ್ಕೊಡಿ. ನಮ್ಗೆ ಯಾವ್ದು ಅಂಗಡಿ ತರ ಏನು ಬೇಡ sir. Ten by twenty, ten by forty B D complex ಅಲ್ಲಿ ಕೊಟ್ಟಿದ್ದೀರಾ ಅವ್ರಿಗೆ ತರ. ನಮ್ಗೆ ಏನಿದೆ, ಒಂದ್ ಮಂಚ ತರ ಒಂದ್ ನಾಲ್ಕು ಅಡಿಗೆ ಆರು ಅಡಿ, ಐದು ಅಡಿಗೆ ಒಂದು ಎಂಟು ಅಡಿ, ಆ ತರ ಫುಟ್ಪಾತ್ಗಳು ನಮ್ಗೆ ಕೊಟ್ರೆ ಸಂತೋಷವಾಗಿ ನಾವು ಬದ್ಕೊಂಡು ಹೋಗ್ತೀವಿ ಸರ್.
ಇವಾಗ ಸರ್ಕಾರದ ಅಧಿಕಾರಿ, ಸರ್ಕಾರದ ಮಟ್ಟದ ಉನ್ನತ ಮಟ್ಟದ ಅಧಿಕಾರಿಗಳು ಬಂದು ಒಂದು ಮನವಿ ಪತ್ರ ತಗೊಂಡು ಅಂತ ನಿಮ್ಗೆ ಧೈರ್ಯ ಹೇಳಿದ್ರು, ನಿಮ್ಗೆ ಖುಷಿ ತಂದಿದ್ಯಾ?
ಹೌದು. ಖುಷಿ ಆಯ್ತು ಸರ್. ಯಾಕಂದ್ರೆ ಅವರು ಬಂದು ಹೇಳ್ಕೊಂಡು ನಾವು ಎಲ್ಲಾರ್ ಕಡೆ ಕೊಡ್ತೀನಿ ತಗೊಂಡೋಗಿ, ಈ ತರ ನಾವು ಗಮನಕ್ಕೆ ಹಾಕ್ತೀವಿ ದೊಡ್ಡವ್ರಿಗೆ, ಅದೇನಾಗುತ್ತೆ ಮುಂದಕ್ಕೆ ನಿಮ್ಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಅದೇ ತರ ನಮ್ ದೊಡ್ಡ ಅಡಿಗೆ ಅಧಿಕಾರಿಗಳನ್ನ ಕೇಳ್ಕೊಂಡು ನಮ್ಗೆಲ್ಲ ಒಂದ್ ದಾರಿ ಮಾಡ್ಕೊಟ್ಟು ಬದುಕಕ್ಕೆ ಹಾಕೊಳ್ಳಿ. ನಮ್ಮ ಬದುಕು ಕೇಳ್ತಾ ಇರೋದು, ನಾವು ಬೇರೆ ತರ ಏನು ಕೇಳ್ತಾ ಇಲ್ಲ ಸರ್. ನಾವು ಜೀವನ ಮಾಡಕ್ಕೆ ನಮ್ ಫುಟ್ಪಾತ್ ಜಾಸ್ತಿ ಬೇಡ ನಮ್ಗೆ. ನಾಲ್ಕು ಆರು, ನಾಲ್ಕು ಎಂಟು, ಈ ತರ ಏನ್ ದಾರಿ ಮಾಡ್ಕೊಡ್ತಾರೆ ಆದ್ಮೇಲೆ ನಾವು ನಡ್ಕೊಂಡು ಹೋಗ್ತೀನಿ ಕೇಳ್ಕೊತಿದ್ದೀನಿ ಸರ್, ರಿಕ್ವೆಸ್ಟ್.
ಸರಿ.
ನನ್ನ ಹೆಸರು ಅಮೀರುಲ್ಲಾ ಅಂತ ಸರ್.